ಹಾಯ್ ಫ್ರೆಂಡ್ಸ್, ಇವತ್ತು ಮ್ಯಾಗಿ ಚುರ್ಮುರಿ ಹೆಂಗೆ ಮಾಡೋದಂತ ಹೇಳ್ತೀನಿ ಬನ್ನಿ. ಫಸ್ಟಿಗೆ ನಾನು ಎರಡು ಮ್ಯಾಗಿ ತೊಗೊಂಡಿದ್ದೀನಿ. ಇದನ್ನು ಸಣ್ಣ ಸಣ್ಣದಾಗಿ ಪೀಸ್ ಮಾಡ್ಕೋಬೇಕು. ಈ ಥರ ಕೈಯಲ್ಲಿ ಹಿಂಗಂದರೆ ಪುಡಿ ಆಗುತ್ತೆ. ಇವಾಗ ಎಲ್ಲ ಪುಡಿ ಮಾಡಿದಾಯಿತು, ಈ ಥರ ಮಾಡಿದ್ದೀವಿ. ಇವಾಗ ಇದನ್ನು ಸ್ವಲ್ಪ ಹುರ್ಕೊಬೇಕು. ಇದಕ್ಕೆ ಒಂಚೂರು ಎಣ್ಣೆ ಹಾಕಬೇಕು, ಒಂದು ಸ್ಪೂನ್ ಎಣ್ಣೆ. ಇದನ್ನು ಜಾಸ್ತಿ ಜೋರಾಗಿ ಇಟ್ಕೊಂಡು ಹುರಿದ್ರೆ ಬೇಗ ಸೀಯುತ್ತೆ, ಅದಕ್ಕೆ ನಿಧಾನವಾಗಿ ಹುರ್ಕೋಬೇಕು. ಇದು ಬ್ರೌನ್ ಕಲರ್ ಬರೋ ತನಕ ಹುರ್ಕೋಬೇಕು. ಈಗ ಒಂಚೂರು ನೀರು ಹಾಕ್ಕೊಬೇಕು. ಅದು ಈ ಥರ ಕೈಯಲ್ಲಿ ಹಾಕೋಬೇಕು, ಅದು ಸ್ಮೂತಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ನೋಡ್ತಾ ಇರ್ಬೋದು, ಬ್ರೌನ್ ಕಲರ್ ಬಂದಿದೆ. ಇಷ್ಟು ಮಟ್ಟಿಗೆ ಬಂದರೆ ಸಾಕು. ಈಗ ಗ್ಯಾಸ್ ಆಫ್ ಮಾಡ್ಕೊತಾ ಇದ್ದೀನಿ. ಇವಾಗ ಸ್ವಲ್ಪ ಟೊಮೊಟೊ ಕೆಚಪ್ ಹಾಕ್ಕೋಬೇಕು, ಒಂದು ಸ್ಪೂನ್ ಖಾರದ ಪುಡಿ ಮತ್ತು ಮ್ಯಾಗಿ ಮಸಾಲ. ಇನ್ನು ನಾವು ಸ್ವಲ್ಪ ಪೇಸ್ಟ್ ಥರ ಮಾಡ್ಕೋಬೇಕು. ನಿಮ್ಗೆ ಇಷ್ಟ ಇದ್ದರೆ ಚಾಟ್ ಮಸಾಲ, ಗರಂ ಮಕ್ಸ್ ಗರಂ ಮಸಾಲ ಎಲ್ಲ ಹಾಕೋಬೋದು. ನಾವು ಅದೆಲ್ಲ ಸ್ಕಿಪ್ ಮಾಡಿದ್ದೀವಿ. ಇವಾಗ ಈ ಪೇಸ್ಟಿಗೆ ನಾವು ಹುರಿದಿಟ್ಕೊಂಡಿರೋ ಮ್ಯಾಗಿ ಹಾಕಬೇಕು. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಿಮ್ಮ ಹತ್ರ ಟೊಮೊಟೊ ಕೆಚಪ್ ಇಲ್ಲ ಅಂದರೆ ಟೊಮೊಟೊ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕೋಬೋದು. ನಾವು ಟೊಮೊಟೊ ಕೆಚಪ್ ಹಾಕ್ಕೊಂಡಿದ್ದೀವಿ. ಹಸಿ ಮೆಣಸಿನ್ಕಾಯಿ ಬೇಕಾದರೂ ಹಾಕೋಬೋದು, ಆದರೆ ನಾವು ಖಾರದ ಪುಡಿನೇ ಹಾಕ್ಕೊಂಡಿದ್ದೀವಿ. ಇವಾಗ ಇದಕ್ಕೆ ಸೌತೆಕಾಯಿ, ಕ್ಯಾಪ್ ಕ್ಯಾರೆಟು, ಈರುಳ್ಳಿ, ಕ್ಯಾಪ್ಸಿಕಮ್ ಎಲ್ಲ ಸಣ್ಣದಾಗಿ ಹಚ್ಚಿಕೊಂಡಿದ್ದೀನಿ. ಇವಾಗ ಒಂದೊಂದೇ ಅದರೊಳಗೆ ಹಾಕ್ತೀವಿ. ಇವಾಗ ಮಿಕ್ಸ್ ಮಾಡ್ಕೋಬೇಕೆಲ್ಲ. ಇವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ನಾನು ಉಪ್ಪು ಸ್ವಲ್ಪ ಹಾಕ್ಕೊಂಡಿದ್ದೀವಿ, ಯಾಕಂದರೆ ಮ್ಯಾಗಿ ಮಸಾಲದಲ್ಲಿ ಮ್ಯಾಗಿ ಮಸಾಲದಲ್ಲಿ ಉಪ್ಪಿರುತ್ತೆ. ಇದಕ್ಕೆ ಸ್ವೀಟ್ ಕಾರ್ನ್ ಜೋಳ ಬೇಕಾದ್ರೂ ಹಾಕೋಬೋದು, ನಾವು ಅದನ್ನು ಸ್ಕಿಪ್ ಮಾಡಿದ್ದೀವಿ. ಇವಾಗ ಒಂಚೂರು ನಿಂಬೆಹಣ್ಣು ರಸ. ಈಗ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಇನ್ನೊಂದು ಸತಿ. ಇವಾಗ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು.
ಇದನ್ನು ಮಾಡ್ಕೊಂಡಿದ ತಕ್ಷಣ ತಿಂದ್ಬಿಡ್ಬೇಕು. ಜಾಸ್ತಿ ಹೊತ್ತು ಬಿಟ್ಟರೆ ಅದು ಮ್ಯಾಗಿ ಎಲ್ಲ ಮೆತ್ತಗಾಗುತ್ತೆ. ಇವಾಗ ಫೈನಲಿ ರೆಡಿ ಆಯಿತು ನಂದು ಚುರ್ಮುರಿ ಮ್ಯಾಗಿ. ಇವಾಗ ಟೇಸ್ಟ್ ನೋಡೋಣ. ಹ್ಞೂ ಸೂಪರ್ ಆಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ನೀವು ಒಂದ್ಸತಿ ಟ್ರೈ ಮಾಡಿ. ನಮ್ಮ ಚಾನಲ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.